ಸದ್ದಿಲ್ಲದೆ ಅಭಿವೃದ್ಧಿ ಕೆಲಸಗಳಿಗೆ shrinivas maane ಜೈಕಾರ. ಹಾನಗಲ್ಗೆ ಹರಿದು ಬಂತು ನೂರಾರು ಕೋಟಿ ಅನುದಾನ. ಅಂದು 2018ರ ವಿಧಾನಸಭಾ ಎಲೆಕ್ಷನ್ ಹಾನಗಲ್ ಕ್ಷೇತ್ರಕ್ಕೆ ಕಾಂಗ್ರೆಸ್ ಟಿಕೆಟ್ ಯಾರಿಗೆ ಯಾರಿಗೆ ಎಂಬ ಕೂಗು ಜೋರಾಗಿತ್ತು. ಅಂತಿಮವಾಗಿ ಹೊಸ ಮುಖಕ್ಕೆ ಮಣೆ ಹಾಕಿದ್ದು ಕೈನ ಹೈಕಮಾಂಡ್. ಅದುವೇ MLC ಆಗಿದ್ದ ಶ್ರೀನಿವಾಸ್ ಮಾನೆಗೆ 2018ರ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಕಳಿಸಿತ್ತು. ಹಾನಗಲ್ನ ಪ್ರಮುಖ ಬೀದಿಯಲ್ಲಿ ಮಾನೆಯನ್ನ ನೋಡಿ ನಕ್ಕವರೇ ಹೆಚ್ಚು. ಯಾಕಂದ್ರೆ ಬಿಜೆಪಿಯಿಂದ ಸ್ಪರ್ಧಿಸಿದ್ದು ದಿವಂಗತ ಸಿಎಂ ಉದಾಸಿ. ಹೌದು, ಬಿಜೆಪಿಯನ್ನೇ ಶಕ್ತಿಯನ್ನಾಗಿಸಿ ಆ ಶಕ್ತಿಯನ್ನೇ ಕೈಯಲ್ಲಿಟ್ಕೊಂಡು ರಾಜ್ಯಭಾರ ಮಾಡಿದ್ದು ಸಿಎಂ ಉದಾಸಿ. ಇಂಥವರ ವಿರುದ್ಧ ಮಾನೆ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಎಂದು ಭವಿಷ್ಯ ನುಡಿದಿದ್ರು. ಅದರಂತೆ ಮಾತಾಡಿದವರ ಭವಿಷ್ಯವು ನಿಜ ಆಯ್ತೆನ್ನಿ. ಆದರೆ ನಾನು ಸೋತೆ ಎಂದು ಕೂತಿದ್ರೆ ಮಾನೆ ಶಾಸಕರಾಗೋಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಅಷ್ಟಕ್ಕೂ ಹಾನಗಲ್ನ shrinivas maane ಬಗ್ಗೆ ಇಂದು ಹೇಳೋಕೆ ಕಾರಣಗಳು ಇವೆ. ಸಿಎಂ ಉದಾಸಿ ತೀರಿಕೊಂಡ ಬಳಿಕ ಕ್ಷೇತ್ರದಲ್ಲಿ ಮಾನೆ ಕೈ ಹಿಡಿದಿದ್ದು ಅವರ ಸಾಮಾಜಿಕ ಕೆಲಸಗಳು. ಹೀಗಾಗಿ 2021ರ ಬೈ ಎಲೆಕ್ಷನ್ನಲ್ಲೇ ಕಾಂಗ್ರೆಸ್ ಬಾವುಟ ಹಾರಿಸಿ ತಾರಕೇಶ್ವರ ನಾಡಿನ ನೆಲಕ್ಕೆ MLA ಆಗಿ ಮುತ್ತಿಟ್ಟರು. ಅಲ್ಲಿಂದ ಇಲ್ಲಿಯ ತನಕ ತಿರುಗಿ ನೋಡದ ಮಾನೆ ಜನರಿಗೆ ಕೊಟ್ಟ ಭರವಸೆ ಈಡೇರಿಸುವ ಕಾಯಕಲ್ಪಕ್ಕೆ ನಾಂದಿ ಹಾಡಿದ್ದಾರೆ. ನಾ ಏನು ಮಾಡಬೇಕು, ಜನರಿಗೆ ಏನು ಬೇಕು ಎಂದು ಚೆನ್ನಾಗಿ ಅರಿತಿದ್ದ ಮಾನೆಗೆ ಬೆನ್ನೆಲುಬಾಗಿ ನಿಂತಿದ್ದು ಅವರ ತಂಡ. ಕಾರಣ, ತಾಲೂಕಿನ ಜನರ ನಿಜವಾದ ಸಮಸ್ಯೆ ಬೇಕು ಬೇಡಿಕೆಗಳನ್ನು ಪಟ್ಟಿ ಮಾಡಿಕೊಂಡು ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ ಇಟ್ಟಿದ್ದಾರೆ. ಅದರಂತೆ ಇದೀಗ ಹಾನಗಲ್ ತಾಲೂಕಿಗೆ ಕೋಟಿ ಕೋಟಿ ಹಣ ಹರಿದು ಬಂದಿದೆ. ಒಂದ ಎರಡ ಹತ್ತಾರು ಕೆಲಸಗಳಿಗೆ ಹಣ ಹಾಕಿ ಸಾರ್ವಜನಿಕ ಕೆಲಸಗಳನ್ನು ಮಾನೆ ಸಾಹೇಬರು ಮಾಡಿ ಮುಗಿಸಿದ್ದಾರೆ. ಇದಕ್ಕೆ ಇಲಾಖಾ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ರಸ್ತೆ ಸುಧಾರಣೆ ಆಗಿದೆ. ಉಳಿದ ಸಮಸ್ಯೆಗಳೇನು ಎಂದು ನೋಡಿದ ಮಾನೆಗೆ ಕಂಡಿದ್ದು ಕುಡಿಯುವ ನೀರಿನ ಸಮಸ್ಯೆ, ಶೈಕ್ಷಣಿಕ ಸಮಸ್ಯೆಗಳು ಹಾಗೂ ರೈತರ ಸಮಸ್ಯೆಗಳು. ಇದಕ್ಕೆ ಪೂರಕವಾಗಿ ಕಾಮಗಾರಿಗಳಿಗೆ ಸಿಎಂ ಹಣ ನೀಡಿದ್ದಾರೆ. 650 ಕೋಟಿ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಏರ್ಪಡಿಸಲಾಗ್ತಿದೆ.
ಹಾನಗಲ್ ಸರ್ಕಾರಿ ಕಚೇರಿಗಳ ಸಂಕೀರ್ಣ 500 ಲಕ್ಷ, ಅಕ್ಕಿಆಲೂರು ಪ್ರವಾಸಿ ಮಂದಿರಕ್ಕೆ 250 ಲಕ್ಷ, ಬಾಳಂಬಿಡ 110 ಕೆವಿ ವಿದ್ಯುತ್ ಗ್ರಿಡ್ 650 ಲಕ್ಷ, ಹಿರೇಕೌಂಶಿ ಏತ ನೀರಾವರಿ ಯೋಜನೆಗೆ 11.655 ಲಕ್ಷ, ಬಾಳಂಬಿಡ ಏತ ನೀರಾವರಿ ಯೋಜನೆ 48.277 ಲಕ್ಷ, ಹಾನಗಲ್ ಎಪಿಎಂಸಿ ಉಗ್ರಾಣ ಹಾಗೂ ಅಕ್ಕಿಆಲೂರು ಎಪಿಎಂಸಿಯಲ್ಲಿ ಇತರ ಸೌಲಭ್ಯಗಳು 108 ಲಕ್ಷ, ಅಕ್ಕಿಆಲೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಿರ್ಮಾಣಗೊಂಡ ಮಳಿಗೆಗಳು 103.23 ಲಕ್ಷ, ಹಾನಗಲ್ನಲ್ಲಿ ಇಂದಿರಾ ಕ್ಯಾಂಟೀನ್ 87 ಲಕ್ಷಗಳಲ್ಲಿ ಆಗಿರುವ ಅಭಿವೃದ್ಧಿ ಕೆಲಸಗಳಿಗೆ ಉದ್ಘಾಟನೆ ನಡೆಯಲಿದೆ. ಇನ್ನು ಇದಲ್ಲದೆ ಸುಮಾರು ಕೋಟಿಗಳಲ್ಲಿ ಮಾಡಬೇಕಾದ ಕಾಮಗಾರಿಗಳ ಶಂಕುಸ್ಥಾಪನೆಯ ವಿವರ ಹೀಗಿದೆ ನೋಡಿ. ಹಾನಗಲ್ ಪುರಸಭೆ ವ್ಯಾಪ್ತಿಯ ಆನೆಕೆರೆಯಿಂದ ಅಚನಕೆರೆಯವರೆಗೆ 2.14 ಕಿಲೋಮೀಟರ್ RCC ರಾಜಕಾಲುವೆ ನಿರ್ಮಾಣ 4.92 ಕೋಟಿ ರೂಪಾಯಿ. ಮಳೆಗಾಲದಲ್ಲಿ ಹಾನಗಲ್ನ ಕುಮಾರೇಶ್ವರ ನಗರದ ವಸತಿ ಪ್ರದೇಶಕ್ಕಿದ್ದ ಜಲಕಂಟಕ ಮುಕ್ತಿಗೆ RCC ಬೃಹತ್ ಚರಂಡಿ 51.40 ಲಕ್ಷ ರೂಪಾಯಿ. ಹಾನಗಲ್ ತಾಲೂಕಿನ ಕೂಡಲ ಹಾಗೂ ಇತರೆ 5 ಗ್ರಾಮಗಳಿಗೆ ಕುಡಿಯುವ ನೀರಿನ ಯೋಜನೆ 2,425.40 ಲಕ್ಷ ರೂಪಾಯಿ. ಹಾನಗಲ್ ತಾಲೂಕಿನ ಬಾಳಂಬಿಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಅಡಿಗಲ್ಲು 89 ಲಕ್ಷ ರೂಪಾಯಿಯಷ್ಟು ಶಂಕುಸ್ಥಾಪನೆಯನ್ನ ಮಾಡಲಾಗ್ತಿದೆ. ಯಾವ ಪ್ರಚಾರ ಮಾಡದೆ ಕೆಲಸಗಳನ್ನೆಲ್ಲ ಮಾಡಿದ ಮಾನೆ ರೂಢಿಯಲ್ಲಿ ಉತ್ತಮ ಎಂಬಂತೆ ನುಡಿದಂತೆ ನಡೆದಿದ್ದಾರೆ. ಹಾನಗಲ್ನಲ್ಲಿ ಅಭಿವೃದ್ಧಿ ಸಂಕ್ರಮಣ ಹರಸಿ ಹಾರೈಸಲು ಬರುತ್ತಿರುವ ಸಿಎಂ ಹಾಗೂ ಡಿಸಿಎಂ. ಸಿದ್ದರಾಮಯ್ಯ ಇಟ್ಟಿದ್ದ ನಂಬಿಕೆಯನ್ನ ಉಳಿಸಿಕೊಳ್ಳುವಲ್ಲಿ ಮಾನೆ ಅದನ್ನು ಉಳಿಸ್ಕೊಂಡಿದ್ದಾರೆ. ಕಾರಣ, ಕೊಟ್ಟಿದ್ದ ಹಲವು ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿರುವ ಮಾನೆಯವರು ಕ್ಷೇತ್ರದ ಅಭಿವೃದ್ಧಿಯನ್ನ ಮರೆತಿಲ್ಲ. ಅದಕ್ಕೆ ಉದಾಹರಣೆಗೆ ಎಂಬಂತೆ 650 ಕೋಟಿಗೂ ಅಧಿಕ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಮಾಡಲಾಗ್ತಿದೆ. ಧರ್ಮ ವರದೆ ಹರಿದ ಸಿರಿನಾಡು, ಹಲವು ಮತ ಪಂಥಗಳ ಪುಣ್ಯದ ಬೀಡು, ಹಾನಗಲ್ ತಾಲೂಕು ಕ್ಷೇತ್ರದ ಶಾಸಕ, ಜನತೆಯ ಪಾಲಿನ ಸೇವಕ, ಆಪತ್ಬಾಂಧವ, ಹೀಗೆ ಅನೇಕ ಬಿರುದು ಹೊಂದಿರುವ shrinivas maane ಅವರ ದೂರದೃಷ್ಟಿ, ಸಮರ್ಥ ನಾಯಕತ್ವದ ಕಾರಣಗಳಿಂದ ಹತ್ತು ಹಲವು ಸಮಸ್ಯೆಗಳಿಂದ ಹಾನಗಲ್ ಕ್ಷೇತ್ರ ಮುಕ್ತವಾಗ್ತಿದೆ. ನೀರಾವರಿ, ಶಿಕ್ಷಣ, ವಿದ್ಯುತ್, ಕಂದಾಯ, ರಸ್ತೆ, ಉದ್ಯೋಗ ಹೀಗೆ ನಾನಾ ಕ್ಷೇತ್ರಗಳಲ್ಲಿನ ಕ್ರಾಂತಿಕಾರಕ ಬದಲಾವಣೆಗಳು ಜಿಲ್ಲೆ ಮಾತ್ರವಲ್ಲದೆ ಇಡೀ ರಾಜ್ಯದ ಗಮನ ಸೆಳೆತಿವೆ. ಈ ಹಿನ್ನೆಲೆ ಮೇ 4ರಂದು ತಾಲೂಕಿನ ಅಕ್ಕಿಯಾಲೂರು ಗ್ರಾಮಕ್ಕೆ ಸಿಎಂ ಹಾಗೂ ಡಿಸಿಎಂ ಆಗಮಿಸುತ್ತಿದ್ದಾರೆ. ಈ ಹಿನ್ನೆಲೆ ಹಾನಗಲ್ ಅಲ್ಲದೆ ಜಿಲ್ಲೆಯ ಕಾಂಗ್ರೆಸ್ ಪಾಳಯದಲ್ಲಿ ಸಂತಸ ಮನೆ ಮಾಡಿದೆ.
ನಂಬಿ ಮತ ಕೊಡಿ, ಮಾನೇನ ವಿಧಾನಸಭೆಗೆ ಕಳುಹಿಸಿ ಎಂದಿದ್ದ ಸಿದ್ದರಾಮಯ್ಯ ಮಾನೆ ಅಭಿವೃದ್ಧಿಯ ಉಡುಗೊರೆ ಕೊಡುವುದಕ್ಕೆ ಕಾಯ್ತಿದ್ದಾರೆ. ಕ್ಷೇತ್ರದ ಸಮಗ್ರ ವಿಕಾಸ, ನಾನಾ ಇಲಾಖೆಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆ, ಜನತೆಯ ನೆಮ್ಮದಿಯ ಬದುಕಿಗೆ ಅಗತ್ಯ ಸೌಲಭ್ಯ ಕಲ್ಪಿಸುವ ಜೊತೆ ಜೊತೆಗೆ ಕ್ಷೇತ್ರದ ಜನತೆಯ ಬದುಕಿನಲ್ಲಿಯೂ ಭರವಸೆ ಮೂಡಿಸುವಲ್ಲಿ shrinivas maane ಯಶಸ್ಸನ್ನು ಕಂಡಿದ್ದಾರೆ. ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ. ನೀಡಿದ ಆಶ್ವಾಸನೆಯನ್ನು ಈಡೇರಿಸಿ ಮನೆ ಮಾತಾಗಿದ್ದಾರೆ. ಹಾನಗಲ್ ಜನತೆ ಇಟ್ಟಿರುವ ವಿಶ್ವಾಸ, ನಂಬಿಕೆಗೆ ಚಿರಋಣಿಯಾಗಿದ್ದೇನೆ. ತಾಲೂಕಿನ ಸರ್ವತೋಮುಖ ವಿಕಾಸ ಜೊತೆ ಜೊತೆಗೆ ಜನತೆಯ ಕಲ್ಯಾಣಕ್ಕೂ ಕಾಳಜಿಯನ್ನು ವಹಿಸಿದ್ದೇನೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹಲವು ಸಚಿವರು 650 ಕೋಟಿ ರೂಪಾಯಿಗಿಂತ ಹೆಚ್ಚು ವೆಚ್ಚದಲ್ಲಿ ನಾನಾ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡ್ತಿರೋದು ಇತಿಹಾಸ. ಇದು ಜನತೆಯ ಪ್ರೀತಿಯಿಂದ ಸಾಧ್ಯವಾಗಿದೆ ಎನ್ನುವ ಮೂಲಕ ಮಾನೆ ಮತದಾರರ ಹೃದಯವನ್ನು ಗೆದ್ದಿದ್ದಾರೆ. SHREE KARNATAKA, Haveri.